ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವೊಂದು ಗಂಭೀರ ವಿಷಯದ ಬಗ್ಗೆ, ಅಂದ್ರೆ ಅಧಿಕ ತೂಕ ಮತ್ತು ಬೊಜ್ಜಿನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಧಿಕ ತೂಕ ಮತ್ತು ಬೊಜ್ಜು: ಕಾರಣಗಳು, ಪರಿಣಾಮಗಳು, ನಿರ್ವಹಣೆ ಅನ್ನೋ ಲೇಖನ.
ಸರಿ.
ಸೊ ಇದರ ವ್ಯಾಪ್ತಿ ಎಷ್ಟು ದೊಡ್ಡದು, ಯಾಕೆ ಹೀಗಾಗ್ತಿದೆ, ಏನಿದರ ಪರಿಣಾಮ ಮತ್ತೆ ಇದಕ್ಕೆ ಪರಿಹಾರಗಳೇನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಮೊದಲಿಗೆ ಈ ಪದಗಳನ್ನ ಸ್ವಲ್ಪ ಸ್ಪಷ್ಟಪಡಿಸ್ಕೊಳ್ಳೋಣ ಅಲ್ವಾ? ಅಧಿಕ ತೂಕ ಅಂದ್ರೆ ದೇಹದಲ್ಲಿ ಕೊಬ್ಬು ಬೇಕಿರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಶೇಖರಣೆಯಾಗಿರೋದು. ಆದ್ರೆ ಬೊಜ್ಜು ಅನ್ನೋದು ಅದಕ್ಕಿಂತ, ಹೇಗೆ ಹೇಳೋದು, ಒಂದು ರೀತಿ ಗಂಭೀರವಾದ ದೀರ್ಘಕಾಲದ ಸಮಸ್ಯೆ. ಇದು ಆರೋಗ್ಯಕ್ಕೆ ಹಾನಿ ಮಾಡುವಷ್ಟು ಕೊಬ್ಬು ಶೇಖರಣೆಯಾಗಿರೋ ಸ್ಥಿತಿ.
ಇದನ್ನ ಹೇಗೆ ಅಳೀತಾರೆ? ಏನಾದರೂ ಸುಲಭ ವಿಧಾನ ಇದೆಯಾ?
ಸಾಮಾನ್ಯವಾಗಿ ನಾವು ಬಾಡಿ ಮಾಸ್ ಇಂಡೆಕ್ಸ್ ಅಥವಾ ಬಿಎಂಐ ಅಂತೀವಲ್ಲ, ಅದನ್ನ ಬಳಸ್ತೀವಿ. ಅಂದ್ರೆ ತೂಕವನ್ನ ಕೆಜಿಗಳಲ್ಲಿ ತಗೊಂಡು ಅದನ್ನ ಎತ್ತರದ ವರ್ಗದಿಂದ ಮೀಟರ್ಗಳಲ್ಲಿ ಭಾಗಿಸೋದು.
ಓ, ಅಂದ್ರೆ ಈ ಬಿಎಂಐ ನೇರವಾಗಿ ಕೊಬ್ಬಿನ ಪ್ರಮಾಣ ಹೇಳಲ್ವಾ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳಲ್ಲ. ಅದೊಂದು ಪರೋಕ್ಷ ಸೂಚಕ ಅಷ್ಟೇ. ಅಂದ್ರೆ ಕೆಲವರಲ್ಲೇ ಸ್ನಾಯು ಜಾಸ್ತಿ ಇದ್ರೂ ಬಿಎಂಐ ಹೆಚ್ಚು ತೋರಿಸಬಹುದು.
ಹೌದು ಹೌದು.
ಅದಕ್ಕೆ ಸೊಂಟದ ಸುತ್ತಳತೆ ತರಹದ ಬೇರೆ ಅಳತೆಗಳನ್ನು ಜೊತೆಗೆ ನೋಡಿದ್ರೆ ಒಂದು ಸ್ವಲ್ಪ ನಿಖರವಾದ ಚಿತ್ರಣ ಸಿಗುತ್ತೆ.
WHO ಪ್ರಕಾರ ವಯಸ್ಕರಲ್ಲಿ ಬಿಎಂಐ 25 ಅಥವಾ ಹೆಚ್ಚು ಇದ್ರೆ ಅಧಿಕ ತೂಕ, 30 ದಾಟಿದರೆ ಬೊಜ್ಜು.
ಸರಿ. ಮಕ್ಕಳಲ್ಲಿ ಇದು ಬೇರೆ ಇರುತ್ತಾ?
ಹೌದು, ಮಕ್ಕಳಲ್ಲಿ ಮತ್ತೆ ಹದಿಹರೆಯದವರಲ್ಲಿ ಅವರ ವಯಸ್ಸು, ಲಿಂಗ ಎಲ್ಲಾನೂ ನೋಡಿ ಬಿಎಂಐ ವರ್ಗಗಳನ್ನ ನಿರ್ಧರಿಸ್ತಾರೆ. ಅದು ಸ್ವಲ್ಪ ಬೇರೆ ರೀತಿ.
ಹಾಗಾದ್ರೆ ಈ ಸಮಸ್ಯೆ ಈಗ ಎಷ್ಟರ ಮಟ್ಟಿಗಿದೆ? ಅಂಕಿಅಂಶ ನೋಡಿದ್ರೆ ಸ್ವಲ್ಪ ಭಯ ಆಗತ್ತೆ ಅಂತ ಕೇಳಿದ್ದೆ.
ಭಯ ಅನ್ನೋದಕ್ಕಿಂತ ಗಂಭೀರವಾಗಿ ತಗೋಬೇಕು. ನೋಡಿ, 2022ರ ಲೆಕ್ಕಾಚಾರದ ಪ್ರಕಾರ ಜಗತ್ತಿನ 18 ವರ್ಷ ಮೇಲ್ಪಟ್ಟವರಲ್ಲಿ 43%ರಷ್ಟು ಜನ, ಅಂದ್ರೆ ಸುಮಾರು 2.5 ಬಿಲಿಯನ್ ಜನ ಅಧಿಕ ತೂಕ ಹೊಂದಿದ್ರು.
2.5 ಬಿಲಿಯನ್! ಅಬ್ಬಬ್ಬ.
ಹೌದು. ಅದರಲ್ಲೇ 890 ಮಿಲಿಯನ್ಗೂ ಹೆಚ್ಚು ಜನ, ಅಂದ್ರೆ ಸುಮಾರು 16%ರಷ್ಟು ಜನ ಬೊಜ್ಜಿನಿಂದ ಬಳಲ್ತಿದ್ದಾರೆ. 16% ಅಂದ್ರೆ ಪ್ರತಿ ಆರು ವಯಸ್ಕರಲ್ಲಿ ಒಬ್ರು. ಇದಕ್ಕಿಂತ ಆತಂಕಕಾರಿ ವಿಷಯ ಏನಂದ್ರೆ, 1990ರಿಂದ ಈ ಪ್ರಮಾಣ ಡಬಲ್ ಆಗಿದೆ ಅಂತಾರಲ್ಲ.
ನಿಜ, ಅದು ತುಂಬಾ ಆತಂಕಕಾರಿ ವೇಗ. ಕೇವಲ 3 ದಶಕಗಳಲ್ಲಿ ದ್ವಿಗುಣ ಆಗಿದೆ.
ಮಕ್ಕಳ ವಿಷಯದಲ್ಲಿ ಹೇಗಿದೆ ಪರಿಸ್ಥಿತಿ?
ಮಕ್ಕಳ ವಿಷಯದಲ್ಲಿ ಇನ್ನೂ ಕಳವಳಕಾರಿಯಾಗಿದೆ. 2022ರಲ್ಲಿ 5ರಿಂದ 19 ವರ್ಷದ ಮಕ್ಕಳಲ್ಲಿ 20%ರಷ್ಟು ಜನ, ಅಂದ್ರೆ ಸುಮಾರು 390 ಮಿಲಿಯನ್ ಮಕ್ಕಳು ಅಧಿಕ ತೂಕ ಹೊಂದಿದ್ರೆ, ಅದರಲ್ಲಿ 8%, ಅಂದ್ರೆ 160 ಮಿಲಿಯನ್ ಮಕ್ಕಳು ಬೊಜ್ಜು ಹೊಂದಿದ್ರು.
ಓ, 1990ರಲ್ಲಿ ಎಷ್ಟಿತ್ತು?
1990ರಲ್ಲಿ ಬರೀ 2%ರಷ್ಟಿತ್ತು ಅಷ್ಟೇ. ಈಗ 8 ಪಟ್ಟು ಜಾಸ್ತಿ.
ಅಯ್ಯೋ, 8 ಪಟ್ಟು!
ಹೌದು. ಮೊದಲೆಲ್ಲ ಇದು ಶ್ರೀಮಂತ ದೇಶಗಳ ಸಮಸ್ಯೆ ಅನ್ಕೋತಿದ್ವಿ. ಆದ್ರೆ ಈಗ ಹಾಗಿಲ್ಲ. ಕಡಿಮೆ ಮತ್ತು ಮಧ್ಯಮ ಆದಾಯ ಇರೋ ದೇಶಗಳಲ್ಲಿ, ಆಫ್ರಿಕಾ, ಏಷ್ಯಾದಲ್ಲೆಲ್ಲ ಇದು ತುಂಬಾ ವೇಗವಾಗಿ ಹರಡ್ತಾ ಇದೆ.
ಸೊ ಇದರ ಮೂಲ ಕಾರಣ ಅಂದ್ರೆ ಬರೀ ಜಾಸ್ತಿ ತಿನ್ನೋದು, ವ್ಯಾಯಾಮ ಮಾಡದೇ ಇರೋದಷ್ಟೇನಾ, ಅಥವಾ ಬೇರೇನಾದ್ರೂ ಇದೆಯಾ ಇದರ ಹಿಂದೆ?
ಅದು ಮೂಲಭೂತ ಕಾರಣ ಹೌದು. ಶಕ್ತಿಯ ಅಸಮತೋಲನ, ಅಂದ್ರೆ ನಾವು ತಗೊಳ್ಳೋ ಆಹಾರಕ್ಕೂ ನಾವು ವ್ಯಯಿಸೋ ಶಕ್ತಿಗೂ ಇರೋ ವ್ಯತ್ಯಾಸ.
ಸರಿ.
ಆದ್ರೆ ಅಷ್ಟೇ ಅಲ್ಲ, ಇದು ತುಂಬಾ ಸಂಕೀರ್ಣವಾದ ಸಮಸ್ಯೆ. ಅನೇಕ ಕಾರಣಗಳಿವೆ. ಒಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಸುತ್ತಮುತ್ತಲಿನ ಬೊಜ್ಜು ಉತ್ತೇಜಕ ಪರಿಸರ.
ಬೊಜ್ಜು ಉತ್ತೇಜಕ ಪರಿಸರ ಅಂದ್ರೆ?
ಅಂದ್ರೆ ಆರೋಗ್ಯಕರವಾದ ಆಹಾರ ಸುಲಭವಾಗಿ ಸಿಗದೇ ಇರೋದು, ಅಥವಾ ಸಿಕ್ಕಿದ್ರೂ ತುಂಬಾ ದುಬಾರಿಯಾಗಿರೋದು. ಆಮೇಲೆ ಸುರಕ್ಷಿತವಾಗಿ ವ್ಯಾಯಾಮ ಮಾಡೋಕೆ, ಓಡಾಡೋಕೆ ಜಾಗ ಇಲ್ದೇ ಇರೋದು.
ನಿಜ.
ಇದ್ರ ಜೊತೆಗೆ ಮಾನಸಿಕ, ಸಾಮಾಜಿಕ ಒತ್ತಡಗಳು, ಅನುವಂಶಿಕತೆ ಕೂಡ ಪಾತ್ರವಹಿಸುತ್ತೆ. ಕೆಲವು ಸಲ ಕೆಲವೊಂದು ಔಷಧಿಗಳು, ಬೇರೆ ಕಾಯಿಲೆಗಳು ಕೂಡ ಕಾರಣ ಆಗಬಹುದು.
ಓಕೆ.
ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ತೂಕ ಜಾಸ್ತಿ ಆಗೋಕೆ ಶುರುವಾದಾಗ್ಲೇ ಅದನ್ನ ಗುರುತಿಸಿ ಸರಿಯಾದ ಸಲಹೆ ಕೊಡುವಲ್ಲಿ ನಮ್ಮ ಆರೋಗ್ಯ ವ್ಯವಸ್ಥೆ ಕೂಡ ಕೆಲವೊಮ್ಮೆ ಹಿಂದೆ ಬೀಳುತ್ತೆ.
ಸರಿ, ಹಾಗಾದ್ರೆ ಇದರ ಪರಿಣಾಮಗಳು ಹೇಗಿರ್ತವೆ? ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ?
ನೇರವಾದ ಪರಿಣಾಮಗಳು ಅಂದ್ರೆ ಟೈಪ್ 2 ಮಧುಮೇಹ, ಆಮೇಲೆ ಹೃದ್ರೋಗಗಳು, ಕೆಲವು ರೀತಿಯ ಕ್ಯಾನ್ಸರ್ಗಳು ಬರೋ ಸಾಧ್ಯತೆ ತುಂಬಾ ಜಾಸ್ತಿ ಆಗತ್ತೆ.
ಹೌದಾ?
ಹೌದು. ಅಷ್ಟೇ ಅಲ್ಲ, ಮೂಳೆಗಳ ಆರೋಗ್ಯ ಕೆಡಬಹುದು, ಸಂತಾನೋತ್ಪತ್ತಿ ಸಾಮರ್ಥ್ಯದ ಮೇಲೆ ಪರಿಣಾಮ ಆಗಬಹುದು, ನಿದ್ರೆ ಸರಿಯಾಗಿ ಬರದೇ ಇರಬಹುದು, ಓಡಾಡಕ್ ಕಷ್ಟ ಆಗಬಹುದು, ಹೀಗೆ ಹಲವು ಸಮಸ್ಯೆಗಳು. 2021ರಲ್ಲಿ ಅಷ್ಟೇ ಜಗತ್ತಿನಲ್ಲಿ ಸುಮಾರು 3.7 ಮಿಲಿಯನ್ ಸಾವುಗಳಿಗೆ ಈ ಅಧಿಕ ಬಿಎಂಐ ನೇರ ಕಾರಣ ಆಗಿತ್ತು ಅಂತ ಅಂದಾಜಿಸ್ತಾರೆ.
3.7 ಮಿಲಿಯನ್! ಅಯ್ಯೋ, ಇದು ದೊಡ್ಡ ಸಂಖ್ಯೆ. ಮಕ್ಕಳಲ್ಲಿ ಬೊಜ್ಜಿದ್ರೆ ಅದರ ಪರಿಣಾಮಗಳು ವಯಸ್ಕರಿಗಿಂತ ಬೇರೆ ಇರುತ್ತಾ?
ಮಕ್ಕಳಲ್ಲಿ ಬೊಜ್ಜಿದ್ರೆ ತಕ್ಷಣಕ್ಕೆ ಆರೋಗ್ಯ ಸಮಸ್ಯೆಗಳು ಬರೋದು ಮಾತ್ರವಲ್ಲ, ಮುಂದೆ ದೊಡ್ಡವರಾದಾಗ ಮಧುಮೇಹ, ಹೃದ್ರೋಗದಂತಹ ಕಾಯಿಲೆಗಳು ಬೇಗನೆ ಬರೋ ಅಪಾಯ ಇರುತ್ತೆ.
ಓ, ಹಾಗಾ.
ಮತ್ತೆ ಇದು ಮಕ್ಕಳ ಓದಿನ ಮೇಲೆ, ಅವರ ಆತ್ಮವಿಶ್ವಾಸದ ಮೇಲೆ, ಜೀವನದ ಗುಣಮಟ್ಟದ ಮೇಲೆಲ್ಲ ಪರಿಣಾಮ ಬೀರಬಹುದು. ಪಾಪ ಆ ಮಕ್ಕಳು ಶಾಲೆಲೊಂಥರ ಬೇರೆಯವರಿಂದ ಗೇಲಿಗೆ, ಬೆದರಿಸುವಿಕೆಗೆ ಒಳಗಾಗೋ ಸಾಧ್ಯತೆನೂ ಇರುತ್ತೆ.
ಕಷ್ಟ ಅದು.
ಹೌದು. ಮತ್ತೆ ಸಾಮಾನ್ಯವಾಗಿ ಬಾಲ್ಯದಲ್ಲಿ ಬೊಜ್ಜು ಇದ್ದವರು ದೊಡ್ಡವರಾದ ಮೇಲೂ ಬೊಜ್ಜು ಹೊಂದುವ ಸಾಧ್ಯತೆ ಜಾಸ್ತಿ. ಇನ್ನು ಆರ್ಥಿಕ ಹೊರೆ ಬಗ್ಗೆ ಹೇಳೋದಾದ್ರೆ, 2030ರ ಹೊತ್ತಿಗೆ ವರ್ಷಕ್ಕೆ $3 ಟ್ರಿಲಿಯನ್, 2060ಕ್ಕೆ $18 ಟ್ರಿಲಿಯನ್ ಹೆಚ್ಚು ಆಗ್ಬೋದು ಅಂತ ಅಂದಾಜಿಸಿದ್ದಾರೆ.
ಅಬ್ಬಬ್ಬಾ.
ಇಲ್ಲಿ ಇನ್ನೊಂದು ವಿಚಿತ್ರವಾದ ಆದ್ರೆ ಬಹಳ ಮುಖ್ಯವಾದ ಒಂದು ವಿಷಯ ಇದೆ. ಅದನ್ನ ಅಪೌಷ್ಟಿಕತೆಯ ದ್ವಿಗುಣ ಹೊರೆ ಅಂತ ಕರೀತಾರೆ.
ಅಪೌಷ್ಟಿಕತೆಯ ದ್ವಿಗುಣ ಹೊರೆ ಅಂದ್ರೆ?
ಅಂದ್ರೆ ಈಗ ಅನೇಕ ಕಡಿಮೆ ಮತ್ತು ಮಧ್ಯಮ ಆದಾಯದ ದೇಶಗಳಲ್ಲಿ ಒಂದೇ ಕಡೆ, ಕೆಲವೊಮ್ಮೆ ಒಂದೇ ಕುಟುಂಬದಲ್ಲೇ ಎರಡು ತದ್ವಿರುದ್ಧ ಸಮಸ್ಯೆಗಳು ಕಾಣ್ತಾ ಇವೆ. ಒಂದು ಕಡೆ ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಸಿಗದೆ ಅಪೌಷ್ಟಿಕತೆ ಇರುತ್ತೆ. ಇನ್ನೊಂದ್ ಕಡೆ ಅದೇ ಸಮುದಾಯದಲ್ಲಿ ಅಥವಾ ಕೆಲವೊಮ್ಮೆ ಅದೇ ಮನೆಯಲ್ಲಿ ಸುಲಭವಾಗಿ ಸಿಗೋ ಅಗ್ಗದ, ಅದೇ ಅನಾರೋಗ್ಯಕರವಾದ, ಅಂದ್ರೆ ಜಾಸ್ತಿ ಕೊಬ್ಬು, ಸಕ್ಕರೆ, ಉಪ್ಪು ಇರೋ ಆಹಾರಗಳನ್ನ ತಿಂದು ಬೊಜ್ಜು ಬೆಳೆಸ್ಕೊಂಡಿರೋರಿರ್ತಾರೆ.
ಹೋ, ಇದು ವಿಚಿತ್ರ ಪರಿಸ್ಥಿತಿ ಅಲ್ವಾ?
ಹೌದು. ಮಕ್ಕಳು ಇದಕ್ಕೆ ಜಾಸ್ತಿ ಬಲಿಯಾಗ್ತಾರೆ. ಯಾಕಂದ್ರೆ ಅವರಿಗೆ ಬಾಲ್ಯದಲ್ಲಿ ಸರಿಯಾದ ಪೋಷಣೆ ಸಿಕ್ಕಿರಲ್ಲ. ಆಮೇಲೆ ಈ ಅಗ್ಗದ ಜಂಕ್ ಫುಡ್ ಜಾಸ್ತಿ ತಿನ್ನೋಕೆ ಸಿಗುತ್ತೆ. ಜೊತೆಗೆ ಆಟ ಆಡೋಕೆ, ವ್ಯಾಯಾಮ ಮಾಡೋಕೆ ಅವಕಾಶನೂ ಕಡಿಮೆ. ಇದೊಂಥರ ವಿಷವರ್ತುಲ ಇದ್ದಾಗೆ.
ಇದು ನಿಜಕ್ಕೂ ತುಂಬಾನೇ ಸಂಕೀರ್ಣವಾಗಿದೆ. ಇದಕ್ಕೆ ಪರಿಹಾರಗಳೇನು ಹಾಗಾದ್ರೆ? ಏನಾದರೂ ಮಾಡೋಕೆ ಸಾಧ್ಯನಾ?
ಖಂಡಿತ ಸಾಧ್ಯ ಇದೆ. ಒಳ್ಳೆ ವಿಷಯ ಏನಂದ್ರೆ ಇದನ್ನ ಬಹುತೇಕವಾಗಿ ತಡಿಬಹುದು ಮತ್ತೆ ನಿರ್ವಹಿಸಬಹುದು. ವೈಯಕ್ತಿಕ ಮಟ್ಟದಲ್ಲಿ ನಾವು ಮಾಡ್ಬೋದಾದ್ದು ತುಂಬಾ ಇದೆ.
ಹೌದಾ?
ಉದಾಹರಣೆಗೆ
ಗರ್ಭಿಣಿಯಾಗಿದ್ದಾಗ ತಾಯಿಯ ತೂಕ ಸರಿಯಾಗಿರೋ ಹಾಗೆ ನೋಡ್ಕೊಳ್ಳೋದು, ಮಗು ಹುಟ್ಟಿದ ಮೇಲೆ ಮೊದಲ 6 ತಿಂಗಳು ಬರೀ ಎದೆಹಾಲು ಕೊಡೋದು, ಆಮೇಲೆ ಆರೋಗ್ಯಕರ ಆಹಾರ ಪದ್ಧತಿ ರೂಢಿಸ್ಕೊಳ್ಳೋದು, ನಿಯಮಿತವಾಗಿ ವ್ಯಾಯಾಮ ಮಾಡೋದು, ಚೆನ್ನಾಗಿ ನಿದ್ದೆ ಮಾಡೋದು, ಟಿವಿ, ಮೊಬೈಲ್ ನೋಡೋ ಸಮಯ ಕಡಿಮೆ ಮಾಡೋದು.
ಸಕ್ಕರೆ ಹಾಕಿರೋ ಪಾನೀಯಗಳನ್ನ ಕುಡಿದೇ ಇರೋದು, ಹಣ್ಣು, ತರಕಾರಿ, ಧಾನ್ಯಗಳನ್ನ ಜಾಸ್ತಿ ತಿನ್ನೋದು, ಇವೆಲ್ಲ ಮುಖ್ಯ ಆಗುತ್ತೆ.
ಸರಿ, ಆದರೆ ನೀವು ಹೇಳಿದ ಹಾಗೆ ನಮ್ಮ ಪರಿಸರವೇ ಸರಿಯಿಲ್ಲ ಅಂದಮೇಲೆ ಒಬ್ಬ ವ್ಯಕ್ತಿ ಮಾತ್ರ ಪ್ರಯತ್ನ ಪಟ್ರೆ ಸಾಕಾಗುತ್ತಾ?
ಇದೊಂದು ಸಾಮಾಜಿಕ ಹೊಣೆಗಾರಿಕೆನೂ ಹೌದು. ಯಾಕಂದ್ರೆ ಒಬ್ಬ ವ್ಯಕ್ತಿ ಏನ್ ತಿನ್ಬೇಕು, ಎಷ್ಟು ವ್ಯಾಯಾಮ ಮಾಡ್ಬೇಕು ಅನ್ನೋ ಆಯ್ಕೆಗಳು ಅವರ ಸುತ್ತಮುತ್ತಲಿನ ಪರಿಸರ, ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿಗಳಿಂದ ತುಂಬಾ ಪ್ರಭಾವಿತ ಆಗಿರುತ್ತೆ ಅಲ್ವಾ?
ನಿಜ ನಿಜ.
ಹಾಗಾಗಿ ಆರೋಗ್ಯಕರವಾದ ಆಹಾರ, ನಿಯಮಿತವಾದ ವ್ಯಾಯಾಮ ಅನ್ನೋದು ಎಲ್ಲರಿಗೂ, ಅಂದ್ರೆ ಎಲ್ಲ ವರ್ಗದ ಜನರಿಗೂ ಅತ್ಯಂತ ಸುಲಭವಾಗಿ ಸಿಗೋ ಹಾಗೆ, ಕಷ್ಟಪಡದೆ ಆಯ್ಕೆ ಮಾಡ್ಕೊಳ್ಳೋ ಹಾಗೆ ಒಂದು ಡಿಫಾಲ್ಟ್ ಆಯ್ಕೆ ಆಗ್ಬೇಕು. ಅಂಥ ಒಂದು ಸಪೋರ್ಟಿವ್ ಪರಿಸರವನ್ನು ನಾವು ಸೃಷ್ಟಿ ಮಾಡ್ಬೇಕಾಗಿದೆ.
ಅಂದ್ರೆ ಇದಕ್ಕೆ ಎಲ್ಲರೂ ಸೇರಿ ಕೆಲಸ ಮಾಡಬೇಕು ಅಂತಾಯ್ತು ಅಲ್ವಾ? ಬೇರೆ ಬೇರೆ ಕ್ಷೇತ್ರಗಳು.
ನಿಖರವಾಗಿ. ಇದು ಬಹುವಲಯದ ಪ್ರಯತ್ನ ಆಗ್ಬೇಕು. ಆಹಾರ ತಯಾರಿಕೆ ಕಂಪನಿಗಳು ಸಂಸ್ಕರಿಸಿದ ಆಹಾರದಲ್ಲಿ ಕೊಬ್ಬು, ಸಕ್ಕರೆ, ಉಪ್ಪನ್ನ ಕಡಿಮೆ ಮಾಡಬೇಕು. ಆರೋಗ್ಯಕರ ಆಹಾರಗಳು ಸುಲಭವಾಗಿ ಕಡಿಮೆ ಬೆಲೆಗೆ ಸಿಗೋ ಹಾಗೆ ಮಾಡಬೇಕು. ವಿಶೇಷವಾಗಿ ಮಕ್ಕಳನ್ನ ಟಾರ್ಗೆಟ್ ಮಾಡಿ ಮಾರಾಟ ಮಾಡೋ ಅನಾರೋಗ್ಯಕರ ಆಹಾರಗಳ ಜಾಹೀರಾತಿನ ಮೇಲೆ ನಿರ್ಬಂಧ ಹಾಕಬೇಕು.
ಇನ್ನು ಆರೋಗ್ಯ ಕ್ಷೇತ್ರದಲ್ಲೂ ಅಷ್ಟೆ, ಬೊಜ್ಜಿನ ಅಪಾಯ ಇರೋರನ್ನ ಬೇಗ ಗುರ್ತಿಸೋದು, ತಡೆಯೋಕೆ ಸಲಹೆ ಕೊಡೋದು, ಚಿಕಿತ್ಸೆ ನೀಡೋ ವ್ಯವಸ್ಥೆ ಚೆನ್ನಾಗಿರ್ಬೇಕು.
ಸರಿ.
ಇದರ ಜೊತೆಗೆ ಬಡತನ ಕಡಿಮೆ ಮಾಡೋದು, ನಗರಗಳನ್ನ ಜನ ಓಡಾಡೋಕೆ, ವ್ಯಾಯಾಮ ಮಾಡೋಕೆ ಪ್ರೋತ್ಸಾಹ ಸಿಗೋ ಹಾಗೆ ವಿನ್ಯಾಸ ಮಾಡೋದು, ಈ ತರಹದ ದೊಡ್ಡ ಮಟ್ಟದ ನೀತಿಗಳು ತುಂಬಾ ಮುಖ್ಯ ಆಗುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ನಾವು ತಿಳ್ಕೊಂಡ ಮುಖ್ಯ ಅಂಶಗಳು ಅಂದ್ರೆ, ಬೊಜ್ಜು ಅನ್ನೋದು ಒಂದು ಗಂಭೀರವಾದ ಇಡೀ ಜಗತ್ತಿನ ಸಮಸ್ಯೆ, ಒಂದು ಸಂಕೀರ್ಣ ಕಾಯಿಲೆ.
ಹೌದು.
ಇದು ಆರೋಗ್ಯದ ಮೇಲೆ, ಆರ್ಥಿಕತೆ ಮೇಲೆಲ್ಲ ದೊಡ್ಡ ಪರಿಣಾಮ ಬೀರುತ್ತೆ. ನಮ್ಮ ಪರಿಸರ, ಜೀವನಶೈಲಿ ಇದರಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಆದರೆ ಇದನ್ನು ತಡೀಬೋದು, ನಿಭಾಯಿಸ್ಬೋದು.
ಖಂಡಿತ.
ಮತ್ತೆ ಅನೇಕ ದೇಶಗಳಲ್ಲಿ ಈ ಅಪೌಷ್ಟಿಕತೆಯ ದ್ವಿಗುಣ ಹೊರೆ ಅನ್ನೋದು ಒಂದು ಕಠಿಣ ಸತ್ಯ.
ಹೌದು. ಕೊನೆಯದಾಗಿ ಎಲ್ಲರೂ ಯೋಚನೆ ಮಾಡ್ಬೇಕಾದ ಒಂದು ಪ್ರಶ್ನೆ ಇದೆ.
ಹೇಳಿ.
ನಾವು ಬೊಜ್ಜನ್ನ ಬರೀ ಒಬ್ಬ ವ್ಯಕ್ತಿಯ ಇಚ್ಛಾಶಕ್ತಿಯ ಕೊರತೆ ಅಥವಾ ಅವರ ವೈಫಲ್ಯ ಅಂತ ನೋಡೋದನ್ನ ಬಿಟ್ಟು, ಇದೊಂದು ಸಾಮಾಜಿಕ ಸಮಸ್ಯೆ ಅಂತ ಒಪ್ಪುಕೊಂಡ್ರೆ, ಆಗ ಆರೋಗ್ಯಕರವಾದ ಆಯ್ಕೆಗಳು ಎಲ್ಲರಿಗೂ ಅತ್ಯಂತ ಸುಲಭದ, ಸಹಜವಾದ ಆಯ್ಕೆಗಳಾಗಬೇಕು ಅಲ್ವಾ?
ಹೌದು.
ಹಾಗೆ ಆಗ್ಬೇಕು ಅಂದ್ರೆ ನಾವು, ಅಂದ್ರೆ ನಮ್ಮ ಸಮುದಾಯಗಳು, ನಮ್ಮ ಸರ್ಕಾರಗಳು, ನೀತಿ ನಿರೂಪಕರು, ನಮ್ಮ ನಗರಗಳ ವಿನ್ಯಾಸವನ್ನ, ನಮ್ಮ ಆಹಾರ ಪೂರೈಕೆ ವ್ಯವಸ್ಥೆಯನ್ನ, ನಮ್ಮ ಸಾರ್ವಜನಿಕ ಆರೋಗ್ಯದ ಜಾಗೃತಿ ಕಾರ್ಯಕ್ರಮಗಳನ್ನ ಹೇಗೆ ಮೂಲಭೂತವಾಗಿ ಬದಲಾಯಿಸಬಹುದು? ಇದರ ಬಗ್ಗೆ ನಾವೆಲ್ಲರೂ ಆಲೋಚಿಸಬೇಕಿದೆ.